ಕಡಿಮೆ ಬೆಲೆಯಲ್ಲಿ ಒಂದು ಒಳ್ಳೆಯ ಗುಣಮಟ್ಟದ ಒಂದು ಅಡಿಕೆ ಗಿಡ ಕೊಟ್ಟಿರೋದ್ರಿಂದ ಇದು ತಮಿಳುನಾಡು ಮತ್ತು ಕೇರಳಗಳಿಗೂ ನಮ್ಮ ಒಂದು ಅಡಿಕೆ ಗಿಡ ಹೋಗಿದೆ. ಸೊ ಈ ಬುಡ ಇಷ್ಟು ದಪ್ಪ ಇರೋದ್ರಿಂದ ನಿಮಗೆ ಒಳ್ಳೆ ರೀತಿ ಗಿಡ ಬೆಳವಣಿಗೆಗೆ ಅನುಕೂಲ ಆಗುತ್ತೆ. ಹಳೆಯ ಮರದ ಸೀಡ್ಸನ್ನು ಉಪಯೋಗಿಸೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಮುಂದೆ ಫಸಲಿಗೆ ವಂಚನೆ ಆಗೋದಿಲ್ಲ. ಈ ಗಿಡವನ್ನು ಬೆಳೆಸಿರ್ತಕ್ಕಂಥ ಒಂದು ರೀತಿ ಏನಿದೆ ಇದು ಪ್ಯೂರ್ ಆರ್ಗ್ಯಾನಿಕ್ ಆಗಿದೆ. ಹೋದ ಸರಿ ತುಂಬ ಬೇಡಿಕೆ ಬಂದಿರೋದ್ರಿಂದ ನಮಗೆ ಹೋದ ಸರಿ ಅಷ್ಟೊಂದು ಸಪ್ಲೈ ಕೊಡೋಕ್ಕಾಗಿಲ್ಲ. ಈ ಒಂದು ಹಸಿರು ಬರೋಕ್ಕೆ ಇದೇ ಕಾರಣ ಸರ್ ಮೇಯ್ನ್ ಆಗಿ. ಈ ಒಂದು ಬಿಸಿಲಲ್ಲಿ ಈ ಒಂದು ಶೈನಿಂಗ್ ಬರೋಕ್ಕೆ ಇದು ಚಾನ್ಸೇ ಇಲ್ಲ. ಆರ್ಗ್ಯಾನಿಕ್ ಆಗಿ ಗಿಡ ಬೆಳೆಸೋಕೆ ತುಂಬ ಅನುಕೂಲ ಆಗುತ್ತೆ ಸರ್. ಸಾಲಿಂದ ಸಾಲಿಗೆ ಎಷ್ಟು ಇರಬೇಕು ಡಿಸ್ಟೆನ್ಸು, ಯಾವ ಟೈಮಲ್ಲಿ ಉಳಿದ್ರೆ ಅನುಕೂ ಅನುಕೂಲ ಆಗುತ್ತೆ. ಸರ್, ನನ್ನ ಹೆಸರು ವಿನಯ್ ಅಂತೇಳಿ. ನಮ್ಮದು shimoga ಡಿಸ್ಟಿಕ್ಕು, ಸಾಗರ ತಾಲೂಕು, ಅನಂತಪುರ. ಹೋದ ಸರಿ ಒಂದು ಒಂದು ಸ್ವಲ್ಪ ಅಡಿಕೆ ಗಿಡ ಹಾಕಿ ನಿಮ್ಮನ್ನು ಕರೆಸಿ ಒಂದು ವೀಡಿಯೋ ಮಾಡಿದಾಗ ತುಂಬ ಚೆನ್ನಾಗಿ ಜನರಿಂದ ಎಲ್ಲ ಒಳ್ಳೆ ರೀತಿ ಒಂದು ಇದು ಬಂದಿದೆ, ರೆಸ್ಪಾನ್ಸ್ ಬಂದಿದೆ. ಕಡಿಮೆ ಬೆಲೆಯಲ್ಲಿ ಒಂದು ಒಳ್ಳೆಯ ಗುಣಮಟ್ಟದ ಒಂದು ಅಡಿಕೆ ಗಿಡ ಕೊಟ್ಟಿರೋದ್ರಿಂದ ರಾಜ್ಯದಾದ್ಯಂತ ಅಂದರೆ ಈಗ ಹಾಸನ ಇರ್ಬೋದು, ರಾಮನಗರ, ಬೆಂಗಳೂರು, ಇವನ್ ಮತ್ತು ಇದು ತಮಿಳುನಾಡು ಮತ್ತು ಕೇರಳಗಳಿಗೂ ನಮ್ಮ ಒಂದು ಅಡಿಕೆ ಗಿಡ ಹೋಗಿದೆ. ಸೊ ಹಾಗಾಗಿ ಈ ವರ್ಷ ಸ್ವಲ್ಪ ಒಂದು ಹೆಚ್ಚಿನ ಒಂದು ಕ್ವಾಂಟಿಟಿಯಲ್ಲಿ ಅಡಿಕೆ ಗಿಡ ಹಾಕಿದ್ದೀವಿ. ಹಾಗೆ ಅದರ ಗುಣಮಟ್ಟನೂ ಕೂಡ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡೋದ್ರಲ್ಲೂ ಕೂಡ ನಾವು ಸಫಲತೆಯನ್ನು ಕಂಡಿದ್ದೀವಿ sir.
Okay sir. Sir last ವರ್ಷ ನೀವು ಅಡಿಕೆ ಗಿಡ ನೆಟ್ಟಾಗ ಎಷ್ಟು ಸಸಿಗಳು ನೆಟ್ಟಿದ್ರಿ?
ಹ್ಞೂ ಹಾಂ ಅದೇ ನಾವೊಂದು ಐವತ್ತರಿಂದ ಅರವತ್ತು ಸಾವಿರ ಹಾಕಿದ್ವಿ. ಅದು ನಮಗೆ ಲಾಸ್ಟ್ ಲಾಸ್ಟಿಗೆ ಸಾಕಾಗಲಿಲ್ಲ. ಹೆಚ್ಚು ಕಡಿಮೆ ನಾವು ಮೇ ಎಂಡಲ್ಲೇ ಪೂರ್ತಿ ಎಲ್ಲ ಖಾಲಿ ಆಗ್ಬಿಡ್ತು. ಆಮೇಲೆ ನಮಗೆ ಜೂನಲ್ಲಿ ಮತ್ತು ಜುಲೈಯಲ್ಲಿ ತುಂಬ ಆರ್ಡರ್ಸ್ ಬಂದು, ಅವಾಗ ಮಳೆಗಾಲ ಸ್ಟಾರ್ಟ್ ಆಗೋದ್ರಿಂದ ಆವಾಗ ಗಿಡ ಹಾಕೋಕ್ಕೆ ತುಂಬ ಜನ ಮುಂದೆ ಬ ಮುಂದೆ ಬರ್ತಾರೆ ಹೊಸದಾಗಿ ಗಿಡ ನೆಡೋಕ್ಕೆ.
ಓಕೆ. ಹ್ಞೂ ಹ್ಞೂ ಓಕೆ.
ಸೊ ಹಾಗಾಗಿ ತುಂಬ ನಮಗೆ ಬೇಡಿಕೆ ಬಂದರೂ ಕೂಡ ಅವರಿಗೆ ಕೊಡೋಕ್ಕಾಗಲಿಲ್ಲ. ಹೆಚ್ಚು ಕಡಿಮೆ ನಮಗೆ ಅದಾದಮೇಲೆ ಒಂದು ಐವತ್ತು ಸಾವಿರ ಗಿಡಗಳ ಆರ್ಡ್ರ್ ಬಂದವು. ಅಂದರೆ ನಮ್ಮ ಕ್ವಾಲಿಟಿ ನೋಡಿ ಅಕ್ಕಪಕ್ಕದವರೆಲ್ಲ ಬಂದು ಇವಾಗ ಒಂದು ನಾ ಒಂದು ಪ್ಲಾಟಲ್ಲಿ ಗಿಡ ಇಳಿಸಿದಾಗ ಅಕ್ಕಪಕ್ಕ ಎಲ್ಲ ಒಂದು ಹತ್ತು ಜನ ಬಂದು ನೋಡ್ತಾರೆ. ಅವಾಗ ಅವ್ರಿಗೆ ಏನಾಗುತ್ತೆ ಅಂದರೆ ಈ ಈ ಕ್ವಾಲಿಟಿ ಗಿಡ ಎಲ್ಲಿ ತಂದ್ರಿ ಅಂತ ಅವ್ರು ಅವ್ರ ಹತ್ರ ಒಂದು ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡು ನಮ್ಗೆ ಫೋನ್ ಮಾಡಿದಾಗ ನಮಗೆ ಅವ್ರಿಗೆ ಗಿಡ ಕೊಡೋಕ್ಕಾಗಲಿಲ್ಲ, ಅಷ್ಟೊಂದು ಬೇಡಿಕೆ ಇತ್ತು.
ಹ್ಞೂ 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 ಹ್ಞೂ
ಹಾಗಾಗಿ ನಾವು ಈ ಸರಿ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಹಾಕಿದ್ದೀವಿ ಸರ್.
ಜಾಸ್ತಿ. ಓಕೆ ಸರ್, ಈ ವರ್ಷ ಹಂಗಾರೆ?
ಈ ಸರಿ ಹೆಚ್ಚು ಕಡಿಮೆ ಒಂದು ಒಂದೂವರೆ ಲಕ್ಷ ಇರ್ಬೋದು ಸರ್. ಹೋದ ವರ್ಷ ಒಂದೆರಡು ಎಕರೆ ಮಾಡಿದ್ರೆ ಈ ವರ್ಷ ಮತ್ತೊಂದೆರಡು ಎಕರೆ ಮಾಡೋ ಅಂಥವರೆಲ್ಲ ಮತ್ತೆ ಮತ್ತೆ ತೊಗೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ
ಮತ್ತು ಅವ್ರ ಫ್ರೆಂಡ್ಸ್ಗಳಿಗೆ ಮತ್ತು ಅವ್ರ ಫ್ಯಾಮಿಲಿ ಯಾರು ಯಾರಿಗಾರು ಹಾಕಿದವರು ಇದ್ದ ಇರ್ತಾರಲ್ಲ, ಅವರಿಗೆಲ್ಲರೂ ಕೂಡ ಅವರು ಹೇಳ್ಬಿಟ್ಟು ಈ ಅಂದರೆ ಕಣ್ಮುಂದೆನೇ ಅವ್ರಿಗೆ ಒಂದು ಎಕ್ಸಾಂಪಲ್ ಇರುತ್ತಲ್ಲ, ಒಂದು ಒಳ್ಳೆ ಒಳ್ಳೆ ಕ್ವಾಲಿಟಿ.
ಓಕೆ.
ಆಮೇಲೆ ನಮ್ಮದು ಹಳೆ ತೋಟ ಅಲ್ಲಿ ಇರೋದ್ರಿಂದ ಅಲ್ಲಿ ಬಂದು ತೋಟ ನೋಡ್ಕೊಂಡು ಹೆಂಗೆ ಪರವಾಗಿಲ್ವಾ, ಹೆಂಗೆ ಗಿಡ ಎಲ್ಲ ನೋಡ್ಕೊಂಡು, ಮೇಯ್ನ್ ಆಗಿ ಇದರಲ್ಲಿ ಇದು ಸೀಡ್ಸ್ ಅಲ್ವಾ.
ಹೌದು.
ಇವಾಗ ಏನಾಗುತ್ತೆ ಅಂದರೆ ಅಡಿಕೆ ಗಿಡದಲ್ಲಿ ತುಂಬ ಇದು ಲೈಫ್ ಲಾಂಗ್ ಬರೋದ್ರಿಂದ ಒಂದು ಒಳ್ಳೆ ಕ್ವಾಲಿಟಿ ಸೀಡ್ಸ್ ಹಾಕಿ ಗಿಡ ಎಬ್ಸೋಕ್ಕಾಗತ್ತೆ. ಯಾವುದೋ ಒಂದು ಹದಿನೈದು ಇಪ್ಪತ್ತು ವರ್ಷದ್ದು ಮರದ್ದೆಲ್ಲ ಬೀಜ ತಂದ್ಬಿಟ್ಟು ಸೀಡ್ಸ್ ಹಾಕಿಬಿಟ್ಟು ಇದು ಹಾಕಿದರೆ ಆಮೇಲೆ ಫಸಲು ಚೆನ್ನಾಗಿ ಬರೋದಿಲ್ಲ.
ಓಕೆ.
ಸೊ ಆ ಕಾರಣದಿಂದಾಗಿ ಸೀಡ್ಸ್ ಒಳ್ಳೇದ್ರಿಂದ ಹಾಗೆ ಮತ್ತು ಈ ಒಂದು ಕ್ವಾಲಿಟಿ ಗಿಡ ನೀವೇ ನೋಡ್ತಿದ್ದೀರಲ್ಲ, ಈ ಒಂದು ಕ್ವಾಲಿಟಿ ಇರೋದ್ರಿಂದ ಅವ್ರ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅವರಿಗೆಲ್ಲ ಹೇಳೋದ್ರಿಂದ ಒಂದು ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಸರ್ ಈ ಸರಿ. ಅಂದರೆ ಕೆಲವರು ಎಲ್ಲ ಕೆಲವರಿಗೆಲ್ಲ ಅಡಿಕೆ ಹಾಕಿ ಮಾಹಿತಿ ಇದೆ, ಇನ್ನು ಕೆಲವರಿಗೆ ಅಡಿಕೆ ಹಾಕಿ ಮಾಹಿತಿ ಇರೋದಿಲ್ಲ. ಸೊ ಹಾಗಾಗಿ ಅವ್ರಿಗೆ ಹೆಂಗೆ ಒಂದು ಗಿಡದಿಂದ ಗಿಡಕ್ಕೆ ಎಷ್ಟು ಇದು ಡಿಸ್ಟೆನ್ಸ್ ಇರಬೇಕು, ಸಾಲಿಂದ ಸಾಲಿಗೆ ಎಷ್ಟು ಇರಬೇಕು ಡಿಸ್ಟೆನ್ಸು, ಯಾವ ಟೈಮಲ್ಲಿ ಹೂಳಿದ್ರೆ ಅನ್ಕೂ ಅನುಕೂಲ ಆಗುತ್ತೆ, ಆಮೇಲೆ ಅದನ್ನು ಹೂಳುವಾಗ ಏನೇನು ಅದಕ್ಕೆ ಗೊಬ್ಬರ ಹಾಕಬೇಕಾಗತ್ತೆ, ಆಮೇಲೆ ಗೊಬ್ಬರ ಮತ್ತು ಇದು ಮೆಡಿಸಿನ್ ಎಲ್ಲ ಹೆಂಗೆ ಮಾಡಬೇಕಾಗತ್ತೆ ಕಾಲಕ್ರಮೇಣ. ಸೊ ಇದನ್ನೆಲ್ಲ ಕೇಳಿದ್ರು. ನಾವು ಅದನ್ನೆಲ್ಲ ಅವರಿಗೆ ಕೆಲವರಿಗೆಲ್ಲ ಅಲ್ಲಿಗೆ ಹೋಗಿ ಅವರಿಗೆ ಒಂದು ಸಸಿ ನೆಟ್ಕೊಟ್ಟು ಅಂದರೆ ನಮ್ಮ ಅವ್ರಿಗೆ ಅಷ್ಟೊಂದು ಹೆಲ್ಪು ಕೂಡ ಮಾಡಿದ್ವಿ ಸರ್. ಈ ಬುಡ ಯಾವಾಗಲೂ ದಪ್ಪವಾಗಿರ್ಬೇಕು. ಕೆಲವರು ಏನು ಹೇಳ್ತಾರೆ ಅಂದರೆ ತುಂಬ ಹೈಟ್ ಬೇಕು, ಹಾಗೆಲ್ಲ ಬೇಕು ಅಂತ ಹೇಳ್ತಾರೆ. ಸೊ ಈ ಬುಡ ಇಷ್ಟು ದಪ್ಪ ಇರೋದ್ರಿಂದ ನಿಮ್ಗೆ ಯಾವ ಗಾಳಿ ಬಂದ್ರೂ, ಆಮೇಲೆ ನಿಮಗೆ ಈ ಥರ ಗಿಡಗಳು ಹೆಂಗಂದ್ರೆ ನಿಮಗೆ ಏನೇ ಅದಕ್ಕೆ ಬುಡಕ್ಕೆ ಗೊಬ್ಬರ ಸಪ್ಲಿಮೆಂಟ್ಸ್ ಏನೇ ಕೊಟ್ರು ಅಷ್ಟು ಚೆನ್ನಾಗಿ ಬರ್ತಾವೆ ಗಿಡಗಳು.
ಓಕೆ ಓಕೆ
ನೀವು ಸುಮ್ಮನೆ ಹಿಂಗೆ ತೆಳ್ಳಗಿರೋ ಗಿಡ ನೆಟ್ಬಿಟ್ರೆ ಅದು ಅದು ಮಣ್ಣಿಗೆ ಹಾಕಿ ಅದು ಮತ್ತೆ ಈ ಲೆವೆಲಿಗೆ ಬರ್ಬೇಕಂದ್ರೆ ಒಂದು ವರ್ಷ ತಗೊಳತ್ತೆ.
ಓಕೆ
ಸೊ ಇದೇ ಕ್ವಾಲಿಟಿ ಗಿಡ ಅವ್ರಿಗೆ ಕೊಡೋದ್ರಿಂದ ನಿಮಗೆ ಒಳ್ಳೆ ರೀತಿ ಗಿಡ ಬೆಳವಣಿಗೆಗೆ ಅನುಕೂಲ ಆಗುತ್ತೆ. ಆಮೇಲೆ ಇನ್ನೊಂದು ಮೇಯ್ನ್ ಅಡ್ವಾಂಟೇಜ್ ಏನಂದ್ರೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಹಳೆಯ ಮರದ ಸೀಡ್ಸನ್ನು ಉಪಯೋಗಿಸೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಮುಂದೆ ಫಸಲಿಗೆ ವಂಚನೆ ಆಗೋದಿಲ್ಲ. ನಿಮಗೆ ನೂರಕ್ಕೆ ನೂರು ಒಳ್ಳೆ ಫಸಲನ್ನು ಪಡೆಯುವಂಥ ಒಂದು ಅನುಕೂಲ ಅವರಿಗೆ ಸಿಗುತ್ತೆ ಸರ್.
okay
ನಮ್ಮಲ್ಲಿ ಮತ್ತೊಂದು ಮೇಯ್ನ್ ಅಡ್ವಾಂಟೇಜ್ ಏನಪ್ಪ ಅಂದರೆ ರೇಟು. ನಾವೊಂದು ಇವಾಗ ನಾವು ಒಂದು ಆ ರೈತ ಕುಟುಂಬದಿಂದ ಬರೋದ್ರಿಂದ ನಾವು ಎಲ್ಲ ರೈತರಿಗೂ ಒಂದು ಕನ್ಸೆಷನ್ ರೇಟಲ್ಲಿ ಅವರಿಗೆ ಆ ಗಿಡವನ್ನು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಒಂದು ಆ್ಯಾವ್ರೇಜ್ ಒಂದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಆ ರೇಟಲ್ಲಿ ಒಂದು ಉತ್ತಮ ಗುಣಮಟ್ಟದ ಒಂದು ಸಸಿಯನ್ನು ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ.
okay
ಇನ್ನು ನೆಕ್ಸ್ಟ್ ಏನಪ್ಪ ಅಂತ ಹೇಳಿದ್ರೆ, ಈ ಗಿಡವನ್ನು ಬೆಳೆಸಿರ್ತಕ್ಕಂಥ ಒಂದು ರೀತಿ ಏನಿದೆ ಇದು ಪ್ಯೂರ್ ಆರ್ಗ್ಯಾನಿಕ್ ಆಗಿದೆ.
okay
organic ಅಂತ ಹೇಳಿದ್ರೆ ಇವಾಗ ಕೆಲವರು ಏನು ಹೇಳ್ತಾರೆ, ನಮಗೆ ಅಡಿಕೆ ಗಿಡ ಪ್ಯೂರ್ಲಿ ಆರ್ಗ್ಯಾನಿಕ್ ಆರ್ಗ್ಯಾನಿಕಲ್ಲೇ ಬೆಳೆಸ್ತಾರೆ. ಯಾಕಂದರೆ ಅದು ಲಾಂಗ್ ಟರ್ಮ್ ಬೆಳೆ ಆಗಿರೋದ್ರಿಂದ ನಾವು ತುಂಬ ಇದು ಕೆಮಿಕಲ್ಸ್ ಎಲ್ಲ ಬಳಸೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಅಡಿಕೆ ಮರಗಳು ಮಧ್ಯದಲ್ಲಿ ಸಾಯುವಂಥ ಒಂದು ಪರಿಸ್ಥಿತಿ ಇರುತ್ತೆ.
okay
so ಹಾಗಾಗಿ ನಾವು ಇದನ್ನು ಈ ಏನು ಇದು ಪ್ಯಾಕೆಟ್ ಮಾಡುವಾಗ ಈ ಮಣ್ಣಿನ ಜೊತೆಗೆ ಗೊಬ್ಬರ, ಬೇವಿನ ಹಿಂಡಿ ಮತ್ತು ಸುಣ್ಣ ಇದನ್ನೆಲ್ಲ ಮಿಕ್ಸ್ ಮಾಡಿ ಈ ಪ್ಯಾಕೆಟನ್ನು ತುಂಬಿ ಆಮೇಲೆ ಇದ್ರ ಒಳಗಡೆ ಸೀಡ್ಸ್ ಹಾಕೋದ್ರಿಂದ ನಿಮಗಿದು ಪ್ಯೂರ್ಲಿ ಆರ್ಗ್ಯಾನಿಕ್ ಆಗಿರುತ್ತೆ.
okay
ಆಮೇಲೆ ನಂತರದಲ್ಲೂ ಸಹ ಇದ್ರ ಮೇಲ್ಗಡೆ ನಾವು ಆ ಸಗಣಿ ನೀರು ಹಾಕೋದ್ರಿಂದ ಈ ಒಂದು ಕಲ್ಲರು ಈ ಮತ್ತು ಈ ಒಂದು ಕ್ವಾಲಿಟಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಮತ್ತೊಂದು ನಮ್ಮಲ್ಲಿ ಏನೊಂದು ಅಡ್ವಾಂಟೇಜ್ ಏನಪ್ಪ ಅಂದರೆ ಗಿಡ ತಗೊಳ್ಳೋದ್ರಿಂದ ನಿಮಗೆ ಯಾರೇ ಒಬ್ರು ಹೊಸದಾಗಿ ನಾವು ಒಂದು ಎರಡು ಎಕರೆ ತೋಟ ಮಾಡ್ತೀವಿ ಅಂತ ಹೇಳ್ತಾರೆ, ಅವರಿಗೆ ಯಾವುದೇ ರೀತಿ ಮಾಹಿತಿ ಇರೋದಿಲ್ಲ.
okay
ನಾವು ಅವ್ರಿಗೆ ಇಲ್ಲಿ ಬಂದಾಗ ಎಲ್ಲ ರೀತಿ ಮಾಹಿತಿ ಕೊಡ್ತೀವಿ. ಹೆಂಗೆ ಗಿಡ ನಡ್ಬೇಕಾದ್ರೆ ಹೆಂಗೆ ಗಿಡವನ್ನು ನಡಬೇಕು, ಆಮೇಲೆ ಅದ್ರ ಕುಣಿ ಹೆಂಗೆ ತೆಗಿಬೇಕು, ಒಂದೂವರೆ ಒಂದೂವರೆ ಒಂದೂವರೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಇವಾಗ ಸ್ವಲ್ಪ ಗುಡ್ಡ ಪ್ರದೇಶ ಇರೋದ್ರಲ್ಲಿ ಟ್ರಂಚ್ ಮಾಡಿ ಮಾಡ್ತಾರೆ.
okay
ಕೆಲವ್ರು ಏನು ಹೇಳ್ತಾರೆ, ಅಡಿಕೆ ಗಿಡದ ಮಧ್ಯ ನಾವು ಯಾವುದೇ ಒಂದು ಇಂಟರ್ಕ್ರಾಪ್ ಮಾಡ್ಬೋದು ಅಂತ ಕೇಳ್ತಾರೆ. ಇಂಟರ್ಕ್ರಾಪ್ ಮಾಡಿದ್ರೆ ಹೆಂಗೆ ಮಾಡ್ಬೋದು, ಆಮೇಲೆ ಮತ್ತೆ ಅಡಿಕೆ ಗಿಡಕ್ಕೆ ತುಂಬ ನೆರಳಿನ ಅವಶ್ಯಕತೆ ಬೀಳುತ್ತಾ ಬೀಳಲ್ವೋ, ಯಾವ ಪ್ರದೇಶದಲ್ಲಿ ಎಷ್ಟು ನೆರಳು ಬೇಕಾಗುತ್ತೆ. ಆಮೇಲೆ ಅಡಿಕೆ ಗಿಡ ಮಧ್ಯೆ ಯಾಕಂದ್ರೆ ನಾವು ಅಡಿಕೆ ಬರೋದಕ್ಕೆ ಒಂದು ನಾಲ್ಕರಿಂದ ಐದು ವರ್ಷ ಆಗೋದ್ರಿಂದ ಯಾವ್ದಾದ್ರು ಒಂದು ಇಂಟರ್ ಕ್ರಾಪ್ ಮಾಡ್ಕೊಂಡ್ರೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ನಾವು ಆ ಒಂದು ಇಂಟರ್ ಕ್ರಾಪ್ ಮಾಡೋದಕ್ಕೆ ಅವ್ರಿಗೆ ಯಾವ ಬೆಳೆ ಸೂಕ್ತ, ಈಗ ಇವಾಗ ಕೆಲವರು ಬಾಳೆ ಹಾಕ್ತಾರೆ. ಬಾಳೆ ಹಾಕಿದಾಗ ಏನಾಗುತ್ತೆ ಅಂದರೆ ಕೆಲವು ಸರಿ ಏನಾಗುತ್ತೆ ಅಂದರೆ ಅಡಿಕೆ ಗಿಡ ತುಂಬ ಸಣ್ಣದಾಗಿ ಮೇಲೆ ಹೋಗ್ತವೆ. ಅದಕ್ಕೆ ನೀವು ಯಾವ ರೀತಿ ಬಾಳೆ ಹಾಕಬೇಕು. ಕೆಲವರು ಇದು ಪಪ್ಪಾಯ ಗಿಡ ಹಾಕ್ತಾರೆ. ಸೊ ಈ ಥರ ಅವರಿಗೆ ಒಂದು ಇಂಟರ್ ಕ್ರಾಪ್ ಮಾಡೋದಕ್ಕೂ ನೀವು ನಿಮಗೊಂದು ಎರಡು ಮೂರು ವರ್ಷ ನೀವು ಅದರಲ್ಲಿ ಒಂದು ಬೆಳೆ ಬರೋದ್ರಿಂದ ನಿಮಗೆ ನಿಮಗೆ ಐದು ವರ್ಷ ನೀವು ಆ ಲ್ಯಾಂಡಿಗೆ ಗಿಡ ಹಾಕಿದ ಮೇಲೆ ಅದರಿಂದ ಏನು ಉತ್ಪತ್ತಿ ಬರೋದಿಲ್ಲ. ಆಮೇಲೆ ಬರೋದ್ರಿಂದ ನಿಮಗೊಂದು ಇಂಟರ್ ಕ್ರಾಪ್ ಮಾಡೋದ್ರಿಂದ ಅದರಿಂದ ಏನಾದ್ರು ಸ್ವಲ್ಪ ಒಂದು ಸಹಾಯ ಆಗುತ್ತೆ. ಸೊ ಅವರಿಗೆ ಆ ಬಗ್ಗೆನೂ ಕೂಡ ಒಂದು ಒಳ್ಳೆ ಮಾಹಿತಿ ಕೊಡ್ತೀವಿ ಸರ್.
ಅಲ್ಲಿಗೆ ಬಂದು ತೊಗೊಳ್ತೀನಿ ಅಂತಂದರೆ ಅವ್ರಿಗೊಂದು ತರಬೇತಿ ಸಿಗುತ್ತೆ.
ಹೌದು ಹೌದು, ಹಾಂ ಖಂಡಿತ. ಏನಾರು ಒಂದು ಇದಕ್ಕೆ ಯಾವುದೇ ರೀತಿ ರೋಗ ಏನೂ ಬರೋದಿಲ್ಲ. ಇನ್ ಕೇಸ್ ಏನಾದ್ರು ಬಂದಂಗಾದರೆ ಅದಕ್ಕೆ ಯಾವ ರೀತಿಯ ಮೆಡಿಸಿನ್ ಮಾಡಬೇಕಾಗತ್ತೆ. ಸೊ ಇದ್ರ ಬಗ್ಗೆ ಎಲ್ಲ ನಾವು ಅವರಿಗೆ ಸಂಪೂರ್ಣವಾಗಿ ಮಾಹಿತಿ ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತೀವಿ ಸರ್.
ಈಗ ನಾಲ್ಕು ಸ್ಟೇಟ್ ರೈತರಿಗೂ ನೀವು ನಿಮ್ಮ ಅಡಿಕೆ ಗಿಡನ ಕೊಡೋಕ್ಕೆ, ಅಂದರೆ ಅಡಿಕೆ ಸಸಿನ ಕೊಡೋಕ್ಕೆ ರೆಡಿ ಇದ್ದೀರಾ ಸರ್?
ನಾನು ರೆಡಿ ಇದ್ದೀನಿ ಸರ್. ಇದು ಹೆಂಗಂದರೆ ನಮ್ಮಲ್ಲಿ ಹೆಚ್ಚು ಕಡಿಮೆ ಈ ಸರಿ ಒಂದು ಒಂದೊಂದು ಲಕ್ಷ ಗಿಡ ಇರೋದ್ರಿಂದ ನಾನು ಇವತ್ತು ಯಾರೇ ಗಿಡ ಕೇಳಿದ್ರು ಒಂದು ಕೊಡುವಂಥ ಒಂದು ವ್ಯವಸ್ಥೆಲಿದ್ದೀನಿ.
ಓಕೆ.
ಹೆಚ್ಚು ಕಡಿಮೆ ನಮ್ಮಲ್ಲಿ ಇವಾಗ ಒಂದು ನಾಲ್ಕು ಸ್ಟೇಟಿಂದ ನಮಗೆ ಆರ್ಡರ್ ಬಂದಿದೆ. ಕರ್ನಾಟಕ, ಕೇರಳ, ತಮಿಳುನಾಡು ಎಲ್ಲ ಕಡೆಯಿಂದ ಬರೋದ್ರಿಂದ ಅವರಿಗೊಂದು ಉತ್ತಮ ಗಿಡವನ್ನು ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ತೀನಿ. ಯಾಕಂದರೆ ಇಲ್ಲಿ ಒಂದು ಅಷ್ಟು ಪ್ರಮಾಣದಲ್ಲಿ ಈ ಸರಿ ಗಿಡಗಳನ್ನು ನಾವು ಇಟ್ಟಿದ್ದೀವಿ. ಯಾಕಂದರೆ ಹೋದ ಸರಿ ತುಂಬ ಬೇಡಿಕೆ ಬಂದಿರೋದ್ರಿಂದ ನಮಗೆ ಹೋದ ಸರಿ ಅಷ್ಟೊಂದು ಸಪ್ಲೈ ಕೊಡೋಕ್ಕಾಗಿಲ್ಲ. ಈ ಸರಿ ನಾವು ಹೆಚ್ಚು ಕಡಿಮೆ ಇಲ್ಲಿ ನೋಡಿರೋ ಸರ್, ಇವಾಗ ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಒಂದು ಎಕರೆ ಪೂರ್ತಿ ಪ್ಲಾಟಲ್ಲಿ ಅಡಿಕೆ ಗಿಡ ಫುಲ್ ಇದೆಲ್ಲ ಇರೋದ್ರಿಂದ ಎಲ್ಲಿಂದ ಆರ್ಡರ್ ಬಂದ್ರೂ ಕೂಡ ನಾನು ಅವರಿಗೆ ಕೊಡೋದಕ್ಕೆ ನಾನು ಇವಾಗ ರೆಡಿ ಇದ್ದೀನಿ ಸರ್.
ಎಲ್ಲ ಎಷ್ಟೆಷ್ಟು ತಿಂಗಳಾಗಿದೆ ಸರ್ ಈ ನೆಟ್ಟಿ?
ಇವಾಗ ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹೆಚ್ಚು ಕಡಿಮೆ ಗಿಡ ಇವಾಗ ಎರಡೂವರೆಯಿಂದ ಮೂರು ಅಡಿ ಹೈಟ್ ಇದ್ದಾವೆ.
ಓಕೆ.
ಇವೆಲ್ಲವನ್ನೂ ಕೂಡ ಇವಾಗ ಹೆಚ್ಚು ಕಡಿಮೆ ಹದಿನಾರರಿಂದ ಹದಿನೆಂಟು ತಿಂಗಳಾಗಿದೆ. ಅಂದರೆ ನಿಮಗೆ ಒಂದೂವರೆ ವರ್ಷ ಆಗಿದೆ. ಅಂದರೆ ನಾನು ಹೋದ ಹೋದ ಮೇ ನವೆಂಬರ್ ಡಿಸೆಂಬರಲ್ಲಿ ಮೊಳಕೆ ಹಾಕಿರೋದ್ರಿಂದ ಹೆಚ್ಚು ಕಡಿಮೆ ಇವಾಗ ಇವಾಗ ಯಾವ ತಿಂಗಳು ಮೇ ತಿಂಗಳಾಗಿರೋದ್ರಿಂದ ನಿಮಗೆ ಹೆಚ್ಚು ಕಡಿಮೆ ಒಂದು ಹದಿನಾರರಿಂದ ಹದಿನೆಂಟು ತಿಂಗಳಾಗಿದೆ ಅಡಿಕೆ ಗಿಡಗಳಿಗೆ. ಸೊ ಇದು ನಮಗೆ ಭೂಮಿಗೆ ಹೂಳೋದಕ್ಕೆ ಇದು ಒಂದು ಒಳ್ಳೆ ಕ್ವಾಲಿಟಿ ಗಿಡ ಆಗಿದೆ ಸರ್. ಇದು ಇಲ್ಲಿ ಇವಾಗ ನೀವು ನೋಡ್ಬೋದಿದೆ, ಇದು ಸಗಣಿ ಗೊಬ್ಬರ.
ಏನು ಸರ್ ಇದು?
ಇದು ಸಗಣಿ ಗೊಬ್ಬರ ಏನು ಮಾಡ್ತೀವಿ ಅಂತ ಹೇಳಿದ್ರೆ ಅದರ ಗಂಜಲ ಮತ್ತು ಅದಕ್ಕೆ ಸ್ವಲ್ಪ ಇದು ಹುಳಿ ಮಜ್ಜಿಗೆ ಮತ್ತು ಅದನ್ನೆಲ್ಲ ಏನು ನಾವು ಇದು ಜೀವಾಮೃತ ಮಾಡ್ತೀವೋ ಅದೇ ಥರದಲ್ಲಿ ಇದಕ್ಕೆ ಈ ಈ ಒಂದು ಹಸಿರು ಬರೋಕ್ಕೆ ಇದೇ ಕಾರಣ ಸರ್ ಮೇಯ್ನಾಗಿ.
ಓಕೆ.
ಇದು ಹಸುವಿನ ಗೊಬ್ಬರ ಆಗಿರೋದ್ರಿಂದ ನಿಮಗೆ ಬಿಸಿಲಲ್ಲಿ ಕೊಟ್ಟರೆ ಏನೂ ಎಫೆಕ್ಟ್ ಆಗೋದಿಲ್ಲ. ನೀವೇನು ಮತ್ತೆ ಇದು ಕೆಮಿಕಲ್ಸ್ಗೆಲ್ಲ ಬಳಸಿದ್ರೆ ಈ ಒಂದು ಬಿಸಿಲಲ್ಲಿ ಈ ಒಂದು ಶೈನಿಂಗ್ ಬರೋಕ್ಕೆ ಇದು ಚಾನ್ಸೇ ಇಲ್ಲ.
ಓಕೆ
ಸೊ ಇದೇ ಒಂದು ಮೇಯ್ನ್ ಕಾರಣ ಅಂತ ಹೇಳ್ಬೋದು ಸರ್. ಇದು
ಓಕೆ ಏನೇನೆಲ್ಲ ಇದ್ರಲ್ಲಿ ಮಿಕ್ಸ್ ಆಗಿದೆ ಸರ್ ಹಂಗಾರೆ ಇದು?
ಇದರಲ್ಲಿ ಇದು ಆ ಸಗಣಿ ಗೊಬ್ಬರ ಇದೆ, ಆ ಹುಳಿ ಮಜ್ಜಿಗೆ ಇದೆ, ಆಮೇಲೆ ಬೆಲ್ಲ ಇದೆ, ಕಡಲೆ ಹಿಟ್ಟಿದೆ. ಸೊ ಇದೆಲ್ಲ ಇರೋದ್ರಿಂದ ನಾವು ಆರ್ಗ್ಯಾನಿಕ್ ಆಗಿ ಗಿಡ ಬೆಳೆಸೋಕೆ ತುಂಬ ಅನುಕೂಲ ಆಗುತ್ತೆ ಸರ್. ಇವಾಗ ಕೆಲವು ಈಗ ಪ ಭಾಳಷ್ಟು ಭಾಗಗಳಲ್ಲಿ ಕೆಮಿಕಲ್ ಯೂಸ್ ಮಾಡ್ತಿದ್ದಾರೆ. ಬಟ್ ನಾವು ಗಿಡವನ್ನು ಕೊಡುವಂಥ ಜವಾಬ್ದಾರಿ ನಮ್ದಿರೋದ್ರಿಂದ ನಾವು ಅದನ್ನು ಅವ್ರು ನೆಕ್ಸ್ಟ್ ಕೆಮಿಕಲ್ ಆರೋ ಮಾಡ್ಕೊಳ್ಳಿ, ಆರ್ಗ್ಯಾನಿಕ್ ಆರೋ ಮಾಡ್ಕೊಳ್ಳಿ, ಫಸ್ಟ್ ನಾವು ಸ್ಟಾರ್ಟಿಂಗ್ ಕೊಡುವಂಥ ಒಂದು ಹಂತದಲ್ಲಿ ನಾವು ಸಂಪೂರ್ಣ ಆರ್ಗ್ಯಾನಿಕಲ್ಲೇ ಮಾಡ್ತೀವಿ ಸರ್.